Hello sir, good morning.
Hello, good morning, ಹೇಳಿ.
ಬೆಳಿಗ್ಗೆ ಮೆಸೇಜ್ ಮಾಡಿದ್ದೆಲ್ಲ ಸರ್.
ಆ ಹೆಸರು? ಓಕೆ ಓಕೆ, ಹೇಳಿ ಹೇಳಿ.
ಅದೇ ಸರ್, ಹೇಳಿದ್ದೆ ಅಲ್ಲ ನಿನ್ನೆ, ಲೈಕ್ ಅದೇ ನಾವೊಂದು ಐದು ವರ್ಷದಿಂದ ಲವ್ ಮಾಡ್ತಿದ್ದೀವಿ.
ಹ್ಮ್.
ಅದೇ ಯಾವಾಗಲೂ ಜಗಳ ಆಗ್ತಿತ್ತು.
ಹ್ಮ್.
ಸೊ ಸರಿ ಮಾಡ್ತಿದ್ದೆ ನಾನೇ.
ಹ್ಮ್.
ಅಂದ್ರೆ ಅವರು ಯಾಕೋ ನನ್ನ ಬಿಟ್ಬಿಡು, ನಾನು ಸರಿ ಇಲ್ಲ ಹಾಗೇನೆ ಹೇಳ್ತಿದ್ರು.
ಹ್ಮ್.
ಬಟ್ ಯಾಕೆ ಆ ಥರ ಹೇಳ್ತಿದ್ರಂತ ಇವತ್ತಿನವರೆಗೂ ಹೇಳ್ತಿರ್ಲಿಲ್ಲ.
ಹ್ಮ್.
ಆದರೆ ನಿನ್ನೆ ಸಹ ಅದೇ ಥರ ಜಗಳ ಆಯಿತು.
ಓಕೆ.
ಮತ್ತೆ ಓ ಸಾರಿ, ಕೇಳಿಸುತ್ತಾ?
ಹಲೋ.
ಹಾಂ, ಕೇಳಿಸುತ್ತಾ?
ಡಿಸ್ಟರ್ಬೆನ್ಸ್ ಆಗ್ತಿದೆ.
ಹಾಂ, ಅದೇ ಅದೇ ಕಾಲೇಜ್ ಡೇ ಇವತ್ತು.
ಹೌದ್ರಾ?
ಹಾಂ ಹಾಂ, ಹಾಗೆ. ಹಾಂ, ಓಕೆ ಸರ್, ಹೇಳ್ತೀನಿ.
ಹಾಂ.
ಹಾಂ, ಅದೇ ನಿನ್ನೆ ಸ್ವಲ್ಪ ಹಾಗೇನೆ ಗಲಾಟೆ ಆಯಿತು.
ಹ್ಮ್.
ಆಗ ಅದೇ ನಾನು ನನಗೂ ಕೋಪ ಬಂದು ನಾನು ಹೇಳ್ಬಿಟ್ಟೆ, ಬಿಟ್ಟು ಹೋಗಿ ನನ್ನ, ನನಗೂ ಬೇಡ, ಏನು ಬೇಡ ಅಂತ ಹೇಳಿ.
ಹ್ಮ್. ಹ್ಮ್.
ಅದಕ್ಕೆ ಅವರಿಗೆ ಫೀಲ್ ಆಯಿತು ಕಾಣಿಸುತ್ತೆ.
ಹ್ಮ್.
ಲೈಕ್ ನಿಜವಾಗ್ಲೂ ಬಿಟ್ಟು ಹೋಗ್ತೀಯಾ ಅಂತ ಹೇಳಿ ಮತ್ತೆ ಫುಲ್ ಕತೆ ಎಲ್ಲ ಶುರು ಮಾಡಿ ಇತ್ತೆ ಬರ್ಪೆ.
ಹ್ಮ್.
ಹಾಂ, ಹಲೋ.
ಹ್ಮ್. ಹ್ಮ್.
ಅದೇ ಹಾಗೆ ಹೇಳಿ ಮತ್ತೆ ಹೇಳಿದರು, ನಾನು ಒಂದು ವಿಷಯ ನಿನ್ನಿಂದ ಮುಚ್ಚಿಟ್ಟಿದ್ದೀನಿ, ನಿನ್ಗೆ ಹೇಳ್ತೀನಿ ಅಂತ, ನನ್ನ ಬಿಟ್ಟು ಹೋಗ್ಬಾರ್ದು ಹಾಗೆಲ್ಲ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಆಯಿತು ಸರಿ ಹೇಳಿ ಅಂತ ಹೇಳಿದರು.
ಹ್ಮ್.
ಅದಕ್ಕೆ ಅದೇ ಅವ್ರು ಹೇಳಿದರು, ನನಗೆ ಎಂಥದ್ದು ಬೈಸೆಕ್ಷುವಲ್ ಆಗಿ ಫೀಲ್ ಆಗುತ್ತೆ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಲೈಕ್ ಅದರಿಂದ ಹೊರಗೆ ಬರ್ಲಿಕ್ಕೆ ಅವ್ರಿಗೆ ಆಗ್ತಿಲ್ಲ ಅಂತ ಟ್ರೈ ಮಾಡಿದ್ರಂತೆ.
ಹ್ಮ್. ಬೈಸೆಕ್ಸುವಲ್ ಇದ್ರೆ ಏನ್ ಪ್ರಾಬ್ಲಮ್ ಇಲ್ವಲ್ಲ?
ಇಲ್ಲ, ಅವರು ಆ ಥರ ಏನೋ ಮಾಡಿದ್ದಾರಂತೆ, ಲೈಕ್
ಅಂದ್ರೆ?
ಏನೋ ಮೊಬೈಲಲ್ಲಿ ಏನೋ ಆ್ಯಪ್ ಇದೆ ಅಂತೆ, ಅದರಲ್ಲಿ ಯಾರ ಜೊತೆನೋ ಮಾತಾಡ್ಬೇಕಂತ ಅನ್ಸುತ್ತೆ, ಅಂದರೆ ಲೈಕ್ ಬಾಯ್ಸ್ ಹತ್ರನೇ.
ಅದಕ್ಕೆ ಆ್ಯಪ್ ಇದೆಯಾ?
ಏನೋ ಆ್ಯಪ್ ಇದೆ ಅಂತೆ ಆ ಥರ, ಲೈಕ್ ಮಾತಾಡಲಿಕ್ಕೆ, ಮತ್ತೆ ಏನೋ ಮೀಟ್ ಮಾಡ್ತಾರಂತೆ.
ಡೇಟಿಂಗ್ ಆ್ಯಪ್ಸಾ?
ಇರಬೇಕು ಸರ್, ಗೊತ್ತಿಲ್ಲ ನನಗೆ.
ಕೇಳ್ಕೊಬೇಕಿತ್ತಲ್ವಾ ನೀವು?
ಅದೇ ಹೇಳಿದೆ ನಾನು, ಅದನ್ನು ಡಿಲೀಟ್ ಮಾಡಬೇಕಂತ ಮನಸ್ಸಾಗುತ್ತಂತೆ, ಡಿಲೀಟ್ ಮಾಡ್ತಾರಂತೆ, ಆಮೇಲೆ ತಿರ್ಗಾ ಡೌನ್ಲೋಡ್ ಮಾಡಬೇಕಂತ ಅನಿಸುತ್ತೆ.
ಹ್ಮ್. ಹ್ಮ್.
ಸೊ ಅದೇ ಸೆಕ್ಸ್ ಎಲ್ಲ ಮಾಡಿದ್ದೀನಿ, ಹಾಗೆಲ್ಲ ಮಾಡಬಾರ್ದು ನಾನು, ಆದರೂ ಮಾಡಿದ್ದೀನಿ ಅಂತ ಹಾಗೆಲ್ಲ ಹೇಳಿದರು.
ಹ್ಮ್.
ಸೊ ಅದೇ ಈಗ ಅದೇ ಅವ್ರು ಫುಲ್ ಓಪನ್ ಅಪ್ ಆಗಿ ನಿನ್ನೆ ಫುಲ್ ಎಲ್ಲ ಹೇಳಿದರು. ಇವಾಗ ನಿಂಗೆಲ್ಲ ಹೇಳಿ ಆಯಿತು, ಇನ್ನು ನೀನು ನನ್ನ ಬಿಟ್ಟು ಹೋಗ್ತೀಯಾ ಹಾಗೆ ಹೀಗೆ ಎಲ್ಲ ಹೇಳ್ತಿದ್ದಾರೆ.
ಹ್ಮ್.
ನಂಗೆ ಅದ್ರಿಂದ ಹೊರಗೆ ಬರ್ಬೇಕು, ನೀನೇ ಹೆಲ್ಪ್ ಮಾಡ್ಬೇಕು ಹಾಗೆಲ್ಲ ಹೇಳ್ತಿದ್ದಾರೆ. ನಂಗೆ ಏನ್ ಮಾಡ್ಬೇಕಂತ ಸತ್ಯ ಗೊತ್ತಾಗ್ತಿಲ್ಲ.
ನಿಮ್ಗೇನ್ ಅನಿಸ್ತಿದೆ ಅದನ್ನ ಹೇಳಿ.
ಇಲ್ಲ, ನನ್ಗನ್ಸುತ್ತೆ ಅವ್ರು ಸರಿ ಆಗ್ತಾರೆ ಅಂತ. ಅಂದ್ರೆ ಒಮ್ಮೆ ಮನ್ಸಲ್ಲಿದ್ದು ನನ್ನ ಹತ್ರ ಹೇಳಿದ್ರಲ್ಲ,
ಹ್ಮ್.
ಸೊ ಇನ್ ಮುಂದೆ ಸರಿ ಆಗ್ಬೋದು, ಹಾಗೇನು ಫೀಲ್ ಆಗ್ಲಿಕ್ಕಿಲ್ಲ ಅಂತ ಅನ್ಕೊಂಡಿದ್ದೀನಿ.
ಹ್ಮ್. ಹ್ಮ್. ನೋಡಿ ಮಾ, ಅದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇಂದ ಆಗುತ್ತೆ.
ಹೌದು.
ಬೈಸೆಕ್ಷುಲ್ ಅನ್ನೋದು ನಾವ್ ಏನ್ ಮಾಡಿದ್ರು ಹೋಗೋದಿಲ್ಲ. ನಾವ್ ಎಷ್ಟೇ ಇದ್ ಮಾಡಿದ್ರು ಅದಾಗಲ್ಲ. ಬಟ್ ನಮ್ಮ ಡೆಡಿಕೇಶನ್ ಇರುತ್ತಲ್ಲ,
ಹ್ಮ್.
ಅದಕ್ಕೆ ಅಂತ ನಾವು ಟೈಮ್ ಕೊಟ್ಟು ಇವಾಗ ನಿಮ್ ಜೊತೆನೇ ಇದ್ರೆ ಆ ಫೀಲಿಂಗ್ಸ್ ಅವ್ರಿಗೆ ಬರಲ್ಲ. ಅವ್ರು ಯಾವತ್ತು ಯಾವತ್ತು ಅವ್ರು ಒಂಟಿತನವಾಗಿ ಇರ್ತಾರಲ್ಲ, ಸೊ ಆವಾಗ ಆ ಫೀಲಿಂಗ್ಸ್ ಖಂಡಿತ ಬಂದೇ ಬರುತ್ತೆ.
ಹೌದಾ, ಅದೇ ಅವ್ರು ಅದನ್ನೇ ಹೇಳುದು. ಹಾ. ಹ್ಮ್, ಹೌದು.
ನೀವು ಪಕ್ಕದಲ್ಲಿ ಒಂದ್ ಹುಡುಗ, ಪಕ್ಕದಲ್ಲಿ ಒಂದ್ ಹುಡುಗಿ ಇದ್ರೆ ಯಾರಿಗೂ ಆ ಫೀಲಿಂಗ್ಸ್ ಬರೋದಿಲ್ಲ.
ಹ್ಮ್. ಹಾ, ಹೌದು ಸರ್.
ನೀವ್ ಇಲ್ದಿದ್ದಾಗ ಆ ಇನ್ನರ್ ಫೀಲ್ ಅನ್ನೋದು ಅವರು ಔಟ್ ಮಾಡ್ತಾರೆ.
ಹ್ಮ್. ಹ್ಮ್.
ಸೊ ಆಗ ಅದು ಅವ್ರಿಗದೊಂದು ಆ ಚ- ಕೆಟ್ಟ ಚಟ ಆಗ್ಬಿಟ್ಟಿರುತ್ತೆ ಅಷ್ಟೇ. ಅದು ಅವ್ರಾಗ ಅವ್ರು ಮಾಡ್ಕೊಂತಾರ ಅಷ್ಟೇನೆ, ಯಾರು ಆಗೋದಿಲ್ಲ.
ಹಾ.
ಬಟ್ ನಿಮ್ಗೆ ಗೊತ್ತಾಗಿಲ್ವಾ ಐದು ವರ್ಷದಲ್ಲಿ?
ಅಂದ್ರೆ ಲೈಕ್ ಅವರು ಸುಮ್ ಸುಮ್ನೆಲ್ಲ ಹೇಳ್ತಿದ್ರು, ನಾನು ಆ ಎಂತ ಬೇರೆ ಅಂದ್ರೆ ಹೀಗೆ ಹೇಳ್ತಿದ್ರು, ನಾನು ಬೇರೆ ಹುಡುಗಿಯರ ಜೊತೆ ಸೆಕ್ಸ್ ಮಾಡ್ತೀನಿ, ಹಾಗೆ ಹಾಗೆ ನೀ ನನ್ಗೆ ಬೇಡ ಹಾಗೆಲ್ಲ ಸುಮ್ನೆ ಹೇಳ್ತಿದ್ರು ಅಂತ ನಾ ಅಂದ್ರೆ ಬೇರೆ ಹುಡುಗಿಯರ ಜೊತೆ ಏನು ಮಾಡ್ಲಿಲ್ಲ ಅಂತೆ.
ಹ್ಮ್.
ಅಂದ್ರೆ ಅದೇ ನಿನ್ನೆ ಹೇಳಿದ್ರು ನನ್ಗೆ ಬಾಯ್ಸ್ ಹತ್ರನೇ.
ಹ್ಮ್ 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 ಹ್ಮ್.
ಅಂದ್ರೆ ನಮ್ದು ಯಾವಾಗ್ಲೂ ಇದೇ ತರ ಜಗಳ ಆಗ್ತಿತ್ತು, ಮತ್ತೆ ನಾನೇ ಸರಿ ಮಾಡ್ತಿದ್ದೆ, ಅವರೇ ಸರಿ ಆಗ್ತಿದ್ರು.
ಹ್ಮ್.
ಕೆಲವು ಸರ್ತಿ ತುಂಬಾ ಏನು ಒಂದು ಮೂರ್ನಾಲ್ಕು ಅಲ್ಲ ಎರಡು ಎರಡು ತಿಂಗಳಷ್ಟು ಮಾತಾಡ್ತಿರ್ಲಿಲ್ಲ, ನಾನೇ ಬಿಟ್ಬಿಡ್ತಿದ್ದೆ.
ಹ್ಮ್.
ಅವರೇ ಸರಿಯಾಗಿ ಬರ್ಲಿ ಅಂತ ಕಾಯ್ತಿದ್ದೆ. ಆದ್ರೂ ಬರ್ತಿದ್ರು ಮಾತ್ರ, ಎಷ್ಟು ಜಗಳ ಆದ್ರೂ ಅವರೇ ಬರ್ತಿದ್ರು ಮಾತಾಡ್ಸ್ಲಿಕ್ಕೆ.
ಹ್ಮ್ ಹ್ಮ್.
ಅವಾಗ ಮಿನಿ ಆ ತರ ಫೀಲ್ ಆಗ್ತಿತ್ತ ಏನೋ ಅಂತ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್. ನೀವೇನ್ ಫೈನಲ್ ಡಿಸಿಷನ್ ತಗೊಂಡ್ರಿ, ಬೇಕು ಅಂತನಾ?
ಆ.
ಅವ್ರು ಬೇಕು ಅಂತ ಡಿಸಿಷನ್ ತಗೊಂಡ್ರ?
ಅಂದ್ರೆ?
ಮದ್ವೆ ಆಗೋದಕ್ಕೆ ಅವ್ರು ಬೇಕು ಅಂತ ಡಿಸಿ-
ಹಾ, ಅವ್ರು ನಂಗೆ ಬೇಕು. ಇಲ್ಲ, ಅವ್ರನ್ನ ಸರಿ ಮಾಡ್ಬೇಕಂತಿದ್ದೀನಿ ನಾನು.
ಅದೇನೆ.
ಅಂದ್ರೆ ನಂಗೆ ವಿಷಯ ಗೊತ್ತಿರ್ಲಿಲ್ಲ, ನಿನ್ನೆ ಅಷ್ಟೇ ಗೊತ್ತಾಯ್ತು.
ಹ್ಮ್.
ಅವರು ಅದೇ ಬೇಗ ಮದುವೆ ಆಗ್ಬಿಡ್ಬೇಕು ಹಾಗೆಲ್ಲ ಹೇಳ್ತಾರೆ, ಬಟ್ ನಾನು ಈಗ ಇನ್ನೂ ಕಲಿತಿದ್ದೀನಿ, ನನ್ಗೆ ಮನೇಲಿ ಅಷ್ಟು ಬೇಗ ಮದುವೆ ಎಲ್ಲ ಮಾಡಲ್ಲ.
ಮನೇಲಿ ಒಪ್ಕೊಂಡಿದಾರಾ?
ಹಾ, ಫ್ಯಾಮಿಲಿ ಎಲ್ಲ ಗೊತ್ತು ನಮ್ದು ಲವ್ ವಿಷಯ. ಸೊ ಒಂದ್ ಎರಡ್ ಮೂರು ವರ್ಷದಲ್ಲಿ ಮದ್ವೆ ಆಗ್ಬೋದು.
ಹೌದ್ರಾ?
ಅಂದ್ರೆ ನಮ್ ರಿಲೇಷನ್ ಅವರು.
ಹ್ಮ್ ಹ್ಮ್.
ಸೊ ಮನೇಲಿ ಎಲ್ರಿಗೂ ಗೊತ್ತು, ಅವ್ರ ಫ್ಯಾಮಿಲಿಗೂ ಗೊತ್ತು, ನಮ್ಮ ಫ್ಯಾಮಿಲಿಗೂ ಗೊತ್ತು.
ಹ್ಮ್.
ಅಂದ್ರೆ ಮೊದ್ಲಿಂದ ಲವ್ ಇದೆ ಅಂತ ಎಲ್ರಿಗೂ ಗೊತ್ತು. ಅದೇ ಅವ್ರು ಈಗ ಇವಾಗ ಅದೇ ಹೇಳ್ತಿದ್ದಾರೆ, ನಾನ್ ಸರಿ ಇಲ್ಲ, ನನ್ನನ್ನು ಬಿಟ್ಟು ಬಿಡು ಹಾಗೆ ಹೀಗೆ.
ಹೌದು. ಹ್ಮ್. ಇನ್ನೊಂದೇನ್ ಗೊತ್ತಾ, ಇದಕ್ಕೆ ಆದಂತ ಪರ್ಸನಲ್ ಆಗಿ ಏನು ಏನು ಟ್ರೀಟ್ಮೆಂಟ್ ಇಲ್ಲ.
ಹ್ಮ್. ಹ್ಮ್.
ಬಟ್ ಮದ್ವೆ ಆದ್ರೆ ಸರಿ ಹೋಗ್ಬೋದು.
ಹೌದಾ?
ಹ್ಮ್, ಹೌದು. ಇಲ್ಲ ಅಂತಂದ್ರೆ ಹೌದು,
ಅದೇ ಅವರು ಹೇಳ್ತಾರೆ ಇಪ್ಪತ್ನಾಲ್ಕು ಗಂಟೆ ನನ್ನನ್ನು ನೀನು ಎಂಗೇಜ್ ಮಾಡ್ಬೇಕೀಗ ಅಂತ ಹೇಳ್ತಾರೆ.
ಅದು ಕಷ್ಟ ಆಗುತ್ತೆ ಒಂದ್ ಸ್ವಲ್ಪ.
ಹೌದು, ಅದೇ ನನಗೆ ಆ ಥರ ಮಾಡ್ಲಿಕ್ಕೆ ಆಗಲ್ಲ. ಲೈಕ್ ನಾನು ಜಸ್ಟ್ ಫೀಲ್ ಕೊಡ್ಬೋದು ಅಷ್ಟೇ ಅವರಿಗೆ, ನನ್ನ ಜೊತೆ ಇ- ಇರೋ ತರ ಫೀಲ್ ಮಾಡಿ ಅಂತ.
ಹೌದೌದು, ಖಂಡಿತ. ಹ್ಮ್. ಯಾಕ್ ಗೊತ್ತಾ, ಅದೆಲ್ಲ ಹುಡುಗರ ಮೇಲೆ ನಿಂತಿರುತ್ತೆ.
ಹೌದು.
ನೀವ್ ಕೇಳ್ಬೇಕು, ನೀವ್ ಕೇಳ್ಬೇಕಿತ್ತಲ್ವಾ? ಆ, ಇವಾಗ ಬೈಸೆಕ್ಸುಲ್ ಅಂತಿದ್ಯಾ, ಹುಡುಗರ ಜೊತೆನೆ ಮೂವ್ ಆಗಿದ್ಯಾ, ಹುಡುಗಿರ್ ಜೊತೆ ಮೂವ್ ಆಗಿದ್ಯಾ ಅಂತ ಕೇಳಬೇಕಿತ್ತು ನೀವು.
ಇಲ್ಲ, ಕೇಳಿದೆ ನಾನು, ಇದಕ್ಕಿಲ್ಲ ಅಂತ ಹೇಳಿದ್ರು.
ಹ್ಮ್.
ಅದೆಲ್ಲ ಪ್ರಾಮಿಸ್ ಎಲ್ಲ ಹಾಕಿ ನಿಜ ಹೇಳಿದ್ರು, ಲೈಕ್ ಇಲ್ಲ,
ಹ್ಮ್.
ಬಾಯ್ಸ್ ಜೊತೆ ಮಾತ್ರ. ಅದು ಮತ್ತೆ ಹೇಳಿ, ನಾನು ಹೇಳಿದೆ ಅದನ್ನು ಹೇಳಲಿಕ್ಕೆ ಆಗ್ಲಿಲ್ವಾ ನನಗೆ ಅಂತ.
ಹ್ಮ್.
ಅದಕ್ಕೆ ಹೇಳಿದ್ರು, ನಾನು ಬಾಯ್ಸ್ ಜೊತೆ ಸೆಕ್ಸ್ ಮಾಡಿದ್ದೀನಿ ಅಂತ ನಿನ್ನ ಹತ್ರ ಹೇಳಲಿಕ್ಕೆ ಆಗುತ್ತಾ ಅಂತ ಹೇಳಿದ್ರು.
ಹ್ಮ್. ಅವ್ರಿಗೆ ಏಜ್ ಎಷ್ಟೀಗ?
ಅವರಿಗೆ ಈಗ twenty seven.
Twenty seven. ನಿಮಗೆ?
ಟ್ವೆಂಟಿ.
ಟ್ವೆಂಟಿ.
ಹ್ಮ್.
ಎಷ್ಟ್ ಐದು ವರ್ಷದ ಲವ್ ಅಲ್ಲಿ ಒಂದ್ ದಿವಸ ನಿಮ್ಗೆ ಯಾವ ತೀರಿ ಆ ರೀತಿ ಅನ್ಸಿಲ್ವಾ ನಿಮ್ಮ ಮೇಲೆ? I mean ಅನುಮಾನ ಬಂದಿಲ್ವಾ ನಿಮ್ಗೆ?
ಆಗ ಅನುಮಾನ ಬಂದಿಲ್ಲ ನನಗೆ. ಲೈಕ್ ಈ ತರ ಅನ್ನಿಸ್ತಿತ್ತು, ನನಗೆ ಜಾಸ್ತಿ ಟೈಮ್ ಕೊಡ್ತಿಲ್ಲ, ನನ್ನ ಇಗ್ನೋರ್ ಮಾಡ್ತಿದ್ದಾರೆ, ನನ್ನನ್ನು ಫೀಲ್ ಅಂದ್ರೆ ಲೈಕ್ ಫಸ್ಟಿಗೆ ಇದ್ದಿದ್ದು ಲವ್ ಮತ್ತೆ ಇರ್ತಿರ್ಲಿಲ್ಲ. ಲೈಕ್ ಆದ್ರೂ ಪ್ರೀತಿ ಮಾಡ್ತಿದ್ರು, ನಂಗೆ ಗೊತ್ತು.
ಹ್ಮ್.
ನಾನು ಅನ್ಕೊತಿದ್ದೆ ಅವರಿಗೆ ತುಂಬಾ ವರ್ಕ್ ಇದೆ, ಸೊ ಅದಕ್ಕೇನೆ ಬ್ಯುಸಿ ಇದ್ದಾರೆ. ಲೈಕ್ ಅವ್ರು ನನಗೀಗ ಒಂದ್ ದಿವಸ ಮಾತಾಡ್ಲಿಲ್ಲ ಅಂದ್ರು ನಾನೇನು ಹೇಳ್ತಿರ್ಲಿಲ್ಲ. ಲೈಕ್ ನೆಕ್ಸ್ಟ್ ಟೈಮ್ ನಾರ್ಮಲ್ ಆಗಿ ಮಾತಾಡ್ತಿದ್ದೆ, ಲೈಕ್ ಬ್ಯುಸಿ ಇರ್ತಾರೆ ಅಂತ ನಾನು ಹಾಗೆ ಅನ್ಕೊಳ್ತಿದ್ದೆ ಅಷ್ಟೇ.
ಹ್ಮ್ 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 ಹ್ಮ್.
ಅಂದ್ರೆ ಅವ್ರದ್ದು ಪಂಚಾಯತ್ನಲ್ಲಿ ಕೆಲಸ.
ಹ್ಮ್.
ಸೊ ಇಯರ್ ಎಂಡ್ ಅದು ಇದು ಅಂತ ಹೇಳಿ ತುಂಬಾ ವರ್ಕ್ ಇರುತ್ತೆ.
ಹ್ಮ್.
ಅವ್ರು ಊಟ ಸಹ ಮಾಡುದಿಲ್ಲ ಲೈಕ್ ಆ ತರ ವರ್ಕ್ ಇದೆ ಅಂತ ಅವತ್ತು ಹೇಳ್ತಿದ್ರು.
ಹ್ಮ್.
ಸೊ ನಾನು ಹಾಗೆ ಅಂತ ಅನ್ಕೊಂಡು ಸುಮ್ಮನೆ ಇರ್ತಿದ್ದೆ. ಲೈಕ್ ಅವರಿಗೆ ಪ್ರೆಷರ್ ಆಗ್ತಿರ್ಲಿಲ್ಲ, ಮಾತಾಡ್ಲೇಬೇಕು ನನ್ನ ಹತ್ರ, ಡೈಲಿ ಮಾತಾಡ್ಬೇಕು.
ಹ್ಮ್.
ನಾನೇನು ಏನು ಹೇಳ್ತಿರ್ಲಿಲ್ಲ ಅವ್ರಿಗೆ, ಅವ್ರನ್ನ ಫ್ರೀ ಬಿಟ್ಟಿದ್ದೆ ನಾನು. ಅವ್ರು ಹೇಳ್ತಾರೆ, ನೀನು ಫ್ರೀ ಬಿಟ್ಟಿದ್ದೇ ತಪ್ಪು, ನೀನು ಜೋರಿರ್ಬೇಕಿತ್ತು, ನೀನ್ ನಂಗೆ ಬೈಬೇಕು, ಹಾಗೆ ಹೀಗೆ ಎಲ್ಲ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ನಂಗೆ ಜಗಳ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅವ್ರ ಹತ್ರ. ಅವ್ರು ಪ್ರತಿ ಸಲ ಜಗಳ ಮಾಡ್ಕೊಂಡೇ ಇದು ಮಾಡುದು, ಮತ್ತೆ ಸರಿ ಮಾಡ್ಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನೋಡಿ, ಒಂದ್ ಹೇಳ್ತೀನಿ, ಅದಕ್ಕೆ ನಾನು ಸಪ್ರೇಟ್ ಏನೂ ಇಲ್ಲ. ಬಟ್ ಅವ್ರು ಅವರು ಡೆಡಿಕೇಶನ್ ತಗೊಂಡು ಬೇಕಿದ್ರೆ ಅದನ್ನ ಕಂಟ್ರೋಲ್ ಮಾಡ್ಕೋಬಹುದು.
ಹ್ಮ್
ಅದು ಬಿಟ್ಟು ಇದಕ್ಕೆ ಏನಿಲ್ಲ. ಬಟ್ ನೀವು ಬೈಸೆಕ್ಷುಯಲ್ ಮದ್ವೆ ಆಗ್ತೀನಿ ಅಂತಂದ್ರೆ ಡ್ಯಾಮ್ ಶೂರ್ ನೀವ್ ಆಗ್ಬೋದು, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಯಾರು ದೇಹ ಹೆಂಗಿರುತ್ತೋ ಗೊತ್ತಿಲ್ವಲ್ಲ ಹುಡುಗರ್ದು.
ಹ್ಮ್
ಸೊ ಅದ್ರ ಮೇಲೆ ನಿಂತಿರುತ್ತೆ, ಇವ್ರಿಗೆ ಏನಾದ್ರು ಹೆಲ್ತ್ ಇಶ್ಯೂಸ್ ಬರೋದಾಗ್ಲಿ ಆ, ಇದು ತುಂಬಾ ಇರುತ್ತೆ.
ಹ್ಮ್ ಹ್ಮ್ ಹೌದು. ಅದೇ ಇವಾಗ ಸಿಗ್ತೀನಿ ಅಂತ ಹೇಳ್ತಿದ್ದಾರೆ.
ಯಾರ ಹತ್ರ ಏನ್ ಇನ್ಫೆಕ್ಷನ್ಸ್ ಇರುತ್ತೋ, ಯಾರ ಹತ್ರ ಏನು ಮೆಡಿಕಲ್ಲಿ ಇಲ್ಲಾಂದ್ರೆ ಜನರಲಿ ಏನಿರುತ್ತೋ ನಮ್ಗೆ ಗೊತ್ತಾಗೋದಿಲ್ವಲ್ಲ.
ಏನೋ ಟೂ ಟೈಮ್ಸ್ ಮಾಡಿದ್ದೀನಿ ಅಂದ್ರು.
ಹ್ಮ್. ಇಲ್ಲ, ಟೂ ಟೈಮ್ಸ್ ಅಂದ್ರೆ ಇವ್ರ ಫೀಲಿಂಗ್ಸ್ ಯಾವಾಗಿಂದ ಬಂದಿದ್ದು ಅಂತ ನಿಮ್ಮ ಹತ್ರ ಏನಾದ್ರು ಹೇಳಿದ್ರಾ?
ಹಾ, ಅಂದ್ರೆ ತ್ರೀ ಇಯರ್ಸ್ ಇಂದ ಅಂತೆ, ನಂದು ಲವ್ ಮಾಡಿ ತ್ರೀ ಇಯರ್ಸ್ ಇಂದ ಅಂದ್ರು.
ಹ್ಮ್.
ಅದೇ ಅಂದ್ರೆ ಅವಾಗ್ಲಿಂದಲೇ ನನ್ನನ್ನು ಅವಾಯ್ಡ್ ಮಾಡ್ತಿದ್ರು, ಲೈಕ್ ಮಾತಾಡ್ತಿರ್ಲಿಲ್ಲ ಜಾಸ್ತಿ.
ಹ್ಮ್.
ಸ್ವಲ್ಪ ಏನೋ ಲವ್ ಏನೋ ಕಡಿಮೆ ಆಗಿದೆ ಏನೋ ಆ ಥರ ಎಲ್ಲ. ಅದಕ್ಕೆ ನಾನು ಕೇಳ್ತಿದ್ದೆ, ನಿಮ್ಗೆ ಏನಾದ್ರು ಬೇರೆ ಲವ್ ಆಗಿದ್ಯಾ ಹೇಳಿ ಅಂತ. ಅವ್ರು ಇಲ್ಲ ಆಗಿಲ್ಲ ಮತ್ತೆ ಹೇಳ್ತಿದ್ರು, ನಾನು ಸರಿ ಇಲ್ಲ, ನನ್ನನ್ನು ಬಿಡು.
ಹ್ಮ್. ಹ್ಮ್. ಟೂ ಟೂ ಅಂದ್ರೆ ಟೂ ಇಯರ್ಸ್ ಆದ್ಮೇಲೆ ಮೂರನೇ ವರ್ಷದಿಂದ ನಿಮ್ ಮೇಲೆ ಕಮ್ ಆ, ಪ್ರೀತಿ ಕಡಿಮೆ ಆಗಿದ್ದಾ?
ಹಾ ಹಾ ಹೌದೌದು. ಹಾ ಹೌದು. ಬಟ್
ಓಕೆ, ನೀವೇ ನೀವೇ ಇಬ್ರು ಏನಾದ್ರು ಫಿಸಿಕಲಿ ಮೂವ್ ಆಗಿದ್ರಾ?
ಇಲ್ಲ ಇಲ್ಲ.
ನೀವಿಬ್ರು ಫಿಸಿಕಲಿ ಮೂವ್ ಆಗೇ ಇಲ್ಲ?
ಇಲ್ಲ.
ಅಂದ್ರೆ ಐದು ವರ್ಷದಲ್ಲಿ ಒಂದ್ಸಲನೂ ಆಗಿಲ್ವಾ?
ಹ್ಮ್ ಹ್ಮ್ ಇಲ್ಲ.
ಹಂಗಿದ್ರೆ ನೀವು, ನನ್ ಸಜೆಷನ್ ಏನ್ ಗೊತ್ತಾ?
ಹ್ಮ್.
ಆಮ್, ಇದನ್ನ ತಗೊಳ್ಬೋದು, ಇಲ್ಲಾಂದ್ರೆ ತಗೊಂಡಿರ ಬಿಡ್ಬೋದು. ಬಟ್ ಇನ್ನೊಂದೇನಂದ್ರೆ ಬೈಸೆಕ್ಷುಯಲ್ ಮದ್ವೆ ಆಗೋದು ತಪ್ಪಂತ ನಾನು ಹೇಳ್ತಿಲ್ಲ.
ಹ್ಮ್.
ಬಟ್ ಮದ್ವೆ ಆದ್ಮೇಲೂ ಕೂಡ ಇದೆಲ್ಲ ರಿಪೀಟ್ ಆಗುತ್ತೆ.
ಹ್ಮ್.
ಇದಂತೂ ಡ್ಯಾಮ್ ಶೂರ್ ನಾನು ಹೇಳ್ತೀನಿ ಕಂಪಲ್ಸರಿ.
ಅಂದ್ರೆ ಲೈಕ್ ಅದೇ ಫೀಲಿಂಗ್ ಬರುತ್ತಾ?
ಹಾ, ಖಂಡಿತ ಬರುತ್ತೆ.
ಅಯ್ಯೋ, ಓಕೆ.
ನಿಮ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೀವು ಮಾಡ್ಕೊಬೇಕಾ ಮಾಡ್ಕೊಂಬಾರ್ದ ಅಂತ ನೋಡಿ. ಬಟ್ ಡ್ಯಾಮ್ ಶೂರ್ ನಾನು ಹೇಳ್ಬೇಕು.
ಇಲ್ಲ, ಅವ್ರಿಗೆ ನಾನೇ ಬೇಕು ಅಂತ ಹೇಳ್ತಿದ್ದಾರೆ.
ಹಾ, ಬೇಕು ಅಂದ್ರೆ ನಿಮ್ಗೆ ಇಲ್ಲ ಮ್, ಮಾಡ್ಕೋಬೇಕು ನನ್ಗೂ ಬೇಕು.
ಈಗ ಅವರು ಅದನ್ನೇ ಥಿಂಕ್ ಮಾಡ್ತಿದ್ದಾರೆ, ಲೈಕ್ ಈಗ ಅವರು ನನಗೆ ವಿಷಯ ಹೇಳುದು ಹೇಳ್ಬಿಟ್ಟಿದ್ದಾರೆ, ಈಗ ನಾನೇನಾದ್ರು ಬಿಟ್ರೆ ಅವ್ರು ಸತ್ತೋಗ್ತೀನಿ ಹಾಗೆ ಹೀಗೆಲ್ಲ ಹೇಳ್ತಿದ್ದಾರೆ.
ಹ್ಮ್. ಸತ್ತೋಗ್ತೀನಿ ನೋಡಿ ಮಾ, ಹೇಳ್ತೀನಿ. ಆ, ಹೌದು, ಹುಡುಗರು ಆಬ್ವಿಯಸ್ಲಿ ಒಂದ್ ಹುಡುಗಿ ಬಿಟ್ಟು ಹೋದ್ರೆ ಸತ್ತೋಗ್ತಾರೆ. ಬಟ್ ಸತ್ತೋಗ್ತೀನಿ ಅನ್ನೋರೆಲ್ಲ ಸಾಯಲ್ಲ.
ಅದು ಹೌದು.
ಹ್ಮ್.
ಅದೇ ಅದೇ ನಿನ್ನೆ ನೈಟ್ ಫುಲ್ ಸ್ವಿಚ್ ಆಫ್ ಎಲ್ಲ ಮಾಡ್ಕೊಂಡಿದ್ರು ಮೊಬೈಲ್. ನಂಗೆ ಫುಲ್ ಹೇಗೆ ಸರಿ ಮಾಡ್ಲಿ ಅಂತ ಫುಲ್ ಸಾಕಾಗಿ ಹೋಗಿತ್ತು. ಮತ್ತೆ ಅದೇ ಆ- ಅದೇ ತರ ಹೇಳಿ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು.
ಹ್ಮ್.
ಮತ್ತೆ ಒಂದು ಒಂದು ಹತ್ತು ನಿಮಿಷ ನಾನೇ ಬಿಟ್ಟೆ, ಸರಿ ಆಗುವುದೇನೋ ಅಂತ. ಮತ್ತೆ ತಿರ್ಗಾ ಕಾಲ್ ಮಾಡಿದಾಗ ರಿಂಗ್ ಆಯ್ತು.
ಹ್ಮ್.
ಅದೇ ಆಮೇಲೆ ಸರಿ ಆದ್ರು ಸ್ವಲ್ಪ.
ಹ್ಮ್.
ನಾನೇ ಸಮಾಧಾನ ಮಾಡಿದೆ, ಸರಿ ಆಗುತ್ತೆ ಆಗುತ್ತೆ.
ಹ್ಮ್.
ಅದಕ್ಕೆ ಇವತ್ತು ಸಿಗ್ತೀನಿ ಅಂತ ಹೇಳಿದ್ರು.
ಯಾಕೆ ಗೊತ್ತಾ? ಹಾ, ಕೇಳಿ, ಈ ತರ ಇರುತ್ತೆ, ಈ ತರ ಇರಬೇಕು, ಬಟ್ ಹೇಳೋದು ಇಷ್ಟನೇ ನಿಮ್.
ನಾನೀಗ ಸಿಕ್ಕಿದಾಗ ಅವ್ರಿಗೆ ಏನ್ ಹೇಳಲಿ ಅಂತ ಸಹ ಗೊತ್ತಾಗ್ತಿಲ್ಲ.
ನೋಡಿಮ್ಮ, ಇದು ಲೈಫ್.
ಹ್ಮ್.
ನೀವು ಒಂದ್ಸಲ ಎಡವಿದ್ರೆ ಮತ್ತೆ ಮೇಲೇಳೋದು ತುಂಬಾ ಕಷ್ಟ ಆಗುತ್ತೆ.
ಹ್ಮ್.
ಸೊ ಯಾವುದೇ ಆಗ್ಲಿ, ಒಂದು ಹೆಜ್ಜೆ ಇಡ್ಬೇಕಾದ್ರೆ ನೋಡ್ಕೊಂಡಿಡಿ.
ಹ್ಮ್.
ಎರಡು ದೋಣಿ ಮೇಲೆ ಕಾಲು ಇಡಕ್ ಹೋಗ್ಬೇಡಿ. ಯಾಕಂದ್ರೆ ಒಂದ್ಸಲಿ ಬಿದ್ರೆ ತುಂಬಾ ಪ್ರಾಬ್ಲಮ್ಸ್ನ ಫೇಸ್ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ ಅಂತಂದ್ರೆ you can, or else.
ಅಲ್ಲ, ಅವರಿಗೆ ಇನ್ನು ನಾನು ಮದ್ವೆ ಆದ್ಮೇಲೆ ಲೈಕ್ ಹಾಗೆ ಫೀಲ್ ಬರುತ್ತಾ, ಲೈಕ್ ನಾನು ಇದ್ರು ಸಹ?
ಹಾ, ಖಂಡಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಟ್ರೈ ಮಾಡ್ಲಿಕ್ಕೆ ಆಗಲ್ವಾ?
ನಿಮ್ಗೆ ಓಕೆ, ಪರವಾಗಿಲ್ಲ ಬಿಡು ಅಂತಿದ್ರೆ ಡೆಫಿನೆಟ್ಲಿ you can marry.
ಅಲ್ಲ, ಅವರಿಗೆ ಅದನ್ನ ಬಿಡಕ್ ಆಗಲ್ವಾ?
ಆಗೋದಿಲ್ಲ.
ಅಯ್ಯೋ ದೇವ್ರೇ.
ಹೇಳ್ತಿಲ್ವಾ, ಅವ್ರ ಡೆಡಿಕೇಶನ್ ಮೇಲೆ ನಿಂತಿರುತ್ತೆ ಎಲ್ಲಾ ಸಿಚುವೇಶನ್ಸ್.
ಅದೇ ಅವ್ರು ಹೇಳ್ತಿದ್ದಾರೆ, ನಿಂಗೆ ನಿಂಗೆ ಇವತ್ತಿನ ಹೇಳಿದೆ ಅಲ್ಲ, ಇನ್ನು ಟ್ರೈ ಮಾಡ್ತೀನಿ ನಾನು, ಹಾಗೆ ಎಲ್ಲ ಹೇಳಿದ್ರು.
ಬಟ್ ಫೀಲಿಂಗ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಅಲ್ಲ, ಅವ್ರು ಟ್ರೈ ಮಾಡಿದ್ರು ಆಗಲ್ವಾ?
ಅದೇ ಫೀಲಿಂಗ್ಸ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಅದು ಡಿಪೆಂಡ್ಸ್ ಆನ್ ಅವ್ರ ಮೈಂಡ್ ಸೆಟ್ಟು, ಅವ್ರು ಯಾವ ರೀತಿ ಇರ್ತಾರೋ, ಸಿಚುವೇಶನ್ನು, ಅವ್ರಿರೋ ವಾತಾವರಣ, ಅವರ ಪ್ಲೇಸು ಯಾವ ರೀತಿ ಅವ್ರನ್ನ ನಡೆಸುತ್ತೋ ಅದ್ರ ಮೇಲೆ depend.
ಅದೇ ನಂಗೆ ಡೌಟ್, ಅವರು ಲೋನ್ಲಿ ಫೀಲ್ ಮಾಡ್ತಾರೆ, ಅದಕ್ಕೆ ಆ ತರ ಅನ್ಸುತ್ತೆ ಅಂತ.
ಖಂಡಿತ.
ಮತ್ತೆ ತುಂಬಾ ವರ್ಕ್ ಪ್ರೆಷರ್ ಇರುತ್ತಲ್ಲ, ಅದಕ್ಕೆ.
ಹ್ಮ್ ವರ್ಕ್ ಪ್ರೆಷರ್ ಖಂಡಿತ ಇದ್ದೇ ಇರುತ್ತೆ. ಬಟ್ ಹಂಗಂತ ಹ್ಮ್ ಲವ್ ಮಾಡ್ತಾರ ಹುಡುಗಿಗೆ ಮೋಸ ಮಾಡೋದು ತಪ್ಪಲ್ಲ.
ಹೌದು, ಅದನ್ನು ನಿನ್ನೆ ಹೇಳಿದ್ರು, ನಾನು ನಿನ್ಗೆ ಮೋಸ ಮಾಡ್ತಿದ್ದೀನಿ ಅಂತ ನಂಗೆ ಫೀಲ್ ಆಗ್ತಿದೆ, ಹಾಗೆ ಹೀಗೆ.
ಹ್ಮ್ ನೋಡಿ ಅವ್ರಿಗೆ.
ನಾನು ಅದು ಮದ್ವೆ ಆಗ್ಬೇಡ, ನನ್ನನ್ನು ಬಿಡು ಹಾಗೆ. ಅದಕ್ಕೆ ನಾನು ಹೇಳಿದೆ, ನಿಮ್ಗೆ ನನ್ನನ್ನು ಬಿಡ್ಲಿಕ್ಕೆ ಆಗುತ್ತೆ, ಅದನ್ನು ಬಿಡ್ಲಿಕ್ಕೆ ಆಗಲ್ವಾ ಅಂತ ಕೇಳಿದೆ.
ಯಾಕ್ ಗೊತ್ತಾ?
ಅದಕ್ಕಿಲ್ಲ, ನೀನು ಬೇಕು ಅಂದ್ರು.
ಇವಾಗ ಇನ್ನೊಂದು ಹೇಳ್ತೀನಿ, ಅದು ನೀವ್ ಹೆಂಗ್ ತಗೊಂತಿರೋ ಅದ್ರ ಮೇಲೆ ನಿಮ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್.
ಇವಾಗ ಅವರು ನಿಮ್ಗೆ ನಿಜ ಎಲ್ಲ ಹೇಳಿದ್ದಾರೆ.
ಹ್ಮ್.
ನಿಜ ಎಲ್ಲ ಹೇಳಿದ್ರು.
ಹ್ಮ್.
ಆಮೇಲೆ ಫೈನಲಿ ನೀವಿಬ್ರಿಗೂ ಮ್ಯಾರೇಜ್ ಆಗುತ್ತೆ.
ಹ್ಮ್.
ಮ್ಯಾರೇಜ್ ಹೋಗುತ್ತೆ, ಎಲ್ಲ ಆಗುತ್ತೆ, ಎಲ್ಲ ಮುಗಿಯುತ್ತೆ.
ಹ್ಮ್.
ಒನ್ ಆಫ್ ಒನ್ ಡೇ ಅವರು ಯಾರ್ ಬಾಯ್ ಜೊತೆನೋ ಏ, ಬೇರೆಯವ್ರ ಜೊತೆನೋ ಮೂವ್ ಆಗ್ತಾರ ಅನ್ಕೊಳ್ಳಿ.
ಹ್ಮ್.
ಅವಾಗ ಅದ್ ವಿಷಯ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್.
ಅವಾಗ ಗೊತ್ತಾದ್ಮೇಲೆನು, ಹಾ, ನಿನ್ ಮೊದ್ಲೇ ನಾನೆಲ್ಲ ಹೇಳಿದ್ನಲ್ಲ, ನಿನ್ ಗೊತ್ತಿದ್ದು ನನ್ನ ಮದುವೆ ಮಾಡ್ಕೊಂಡಿದ್ಯಲ್ಲ, ನಿನ್ ತಪ್ಪಲ್ವಾ ಅಂತ ನಿಮ್ ಮೇಲೆ ಆರೋಪ ಮಾಡಿದ್ರೆ ಏನ್ ಮಾಡ್ತೀರಾ ಅಂತ.
ಹ್ಮ್.
ನಾನು ನಿಮ್ಮನ್ನ ನಾನ್ ಹೇಳ್ತಿದೀನಿ ಅಂದ್ರೆ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಅವ್ನ ನೀವು ಬಿಟ್ಟೋಗಿ ಅಂತ ಹೇಳ್ತಿಲ್ಲ.
ಆತರ ಮಾಡಲ್ಲ ಅಂತ ಏನೋ ಒಂದು ಕಾನ್ಫಿಡೆನ್ಸ್ ಇದೆ. ಹ್ಮ್.
ಇರೋ ವಾಸ್ತವನ ನಾನು ತಿಳಿಸ್ತಾ ಇದ್ದೀನಿ ಅಷ್ಟೇ.
ಹ್ಮ್, ಹೌದೌದು.
ಯಾಕಂದ್ರೆ ಫ್ಯೂಚರ್ನು ಲೈಫ್ ಯೋಚನೆ ಮಾಡ್ಬೇಕಲ್ವಾ?
ಹ್ಮ್. ಹೌದು.
ಸೊ ಅದಕ್ ನೀವು ರೆಡಿ ಆಗಿದ್ರೆ
ಹ್ಮ್.
You can definitely, that is not wrong, but once ಅದೇನಾದ್ರೂ ನಿಮಗ್ ಗೊತ್ತಾದರೆ
yeah. yeah. ಹ್ಮ್.
ನಿಮ್ ಫೀಲ್ ಆ ಸಿಚುವೇಶನ್ ಅಲ್ಲಿ ಹೆಂಗಿರುತ್ತೆ ಅಂತ ಇಮೇಜ್ ಮಾಡ್ಕೊಂಡು ನಿಮ್ ಲೈಫ್ ನ ಲೀಡ್ ಮಾಡಿ.
ಹ್ಮ್.
ಅಂಡ್ ಒಂದು ಹೆಂಡತಿಗೆ, ಒಂದು ವೈಫ್ಗೆ ಹೆಂಗಿರ್ತಾನ, ಆಲ್ಮೋಸ್ಟ್ ಹುಡುಗರು ಹೆಂಗಿರು ಇರುತ್ತೆ ಅಂದ್ರೆ, ನಮ್ ಹುಡುಗಿ ನಮ್ಮ ಹೆಂಡತಿ ನನ್ ಜೊತೆನೆ ಇರ್ಬೇಕು ಅಂತ ಇರುತ್ತೆ.
ಹ್ಮ್.
ಆಬ್ವಿಯಸ್ಲಿ ಅದೇ ರೀತಿ ಹುಡುಗಿ ಕೂಡ ಇರುತ್ತೆ. ಸೊ ಆ ಒಂದು ಕನ್ಸಲ್ಟ್ ಇಂದ ನಾನು ಹೇಳ್ತಿದ್ದೀನಿ, ನೋಡಿ ಹೆಜ್ಜೆ ಯಾಕೆ ಅಂತ.
ಹ್ಮ್. ಹ್ಮ್.
ಹ್ಮ್.
ಅಂದ್ರೆ ನಾನೀಗ ಅವರನ್ನು ಬಿಡೋ ಯಾವ ಪರಿಸ್ಥಿತಿ ನಲ್ಲಿಲ್ಲ.
ಹ್ಮ್ ಹ್ಮ್ ನೋಡಿ, ಅದ್ರಲ್ಲಿ ಎಂತ ತಪ್ಪಿಲ್ಲ.
ಅಂದ್ರೆ ಫ್ಯಾಮಿಲಿ ಇಶ್ಯೂ ಮತ್ತೆ ನನಗೂ ಬಿಟ್ಟಿರ್ಲಿಕ್ಕೆ ಆಗಲ್ಲ.
ಹ್ಮ್. ಹ್ಮ್. ಅದೇ ನಾನು ಹೇಳ್ತಿರೋದು. ನಾನ್ ಬಿಡಿ ಅಂತ ನಿಮ್ಗೆ ಹೇಳ್ತಿಲ್ಲ.
ಆ.
ನಾನ್ ನಿಮ್ಮನ್ನ ಹಲೋ.
ಇತ್ತು. ಹಲೋ.
ಹಾ, ಹೇಳಿ.
ಹಾ, ಹೇಳಿ ಸರ್.
ನಾನ್ ನಿಮ್ಮನ್ನ ಬಿಡಿ ಅಂತ ಹೇಳ್ತಿಲ್ಲ.
ಹ್ಮ್.
ಇರೋ ವಾಸ್ತವನ ತಿಳಿಸ್ತಾ ಇದ್ದೀನಿ ಅಷ್ಟೇ ನಿಮ್ಗೆ.
ಹಾ, ಹೌದು ಸರ್.
ಹ್ಮ್. ಯಾಕಂದ್ರೆ ಐದು ವರ್ಷ ಅಂದ್ರೆ ಸುಮ್ನೆ ಅಲ್ಲ ಪ್ರೀತಿ ಅಂದ್ರೆ.
ಹೌದು.
ಆ ಐದು ವರ್ಷದಿಂದ ಅವ್ನ್ ಮುಂಚೆನೆ ಹೇಳ್ಬೇಕಿತ್ತು. ಇವಾಗ ಮನೇಲೆಲ್ಲ ಗೊತ್ತಾಗಿ.
ಅದೇ ಅವರು ಅದೇ ನಾನೇನೋ ಬಿಟ್ಟು ಹೋಗ್ತೀನಿ ಅಂತಾನೆ ಹೇಳಿಲ್ಲ ಅವನು.
ಹ್ಮ್. ಹ್ಮ್.
ನನ್ ಮೇಲೆ ಅಸಹ್ಯ ಪಟ್ಕೊಂಡು ನೀನ್ ಬಿಟ್ಟು ಹೋದ್ರೆ ಅಂತ ಹಾಗೆಲ್ಲ ಹೇಳ್ತಿದ್ದಾರೆ.
ಹ್ಮ್.
ಅದಕ್ಕೆ ಹೇಳಿಲ್ಲ. ಆದ್ರೆ ಅದೇ ನಿನ್ನೆ ನಾನು ಫುಲ್ ಫೋರ್ಸ್ ಮಾಡಿ ಕೇಳಿದೆ, ಏನಿದೆ ಬಾಯ್ ಬಿಟ್ಟು ಹೇಳಿ ಅಂತ.
ಹ್ಮ್.
ಯಾಕೆ ಮುಚ್ಚಿಡ್ತಿದ್ದೀರಿ, ಬಾಯ್ ಬಿಟ್ಟು ಹೇಳಿ, ನಾನೇನು ಅಂದ್ಕೊಳ್ಳೋದಿಲ್ಲ ಅಂತಾನೆ ಹೇಳಿದೆ.
ಹ್ಮ್.
ಅದೇ ಇವತ್ತು ಬೆಳಿಗ್ಗೆ ಸಹ ಕಾಲ್ ಮಾಡಿದ್ರು.
ಹ್ಮ್.
ಎಲ್ಲಿ ಬರ್ಬೇಕು, ಎಲ್ಲಿ ಸಿಗ್ಬೇಕು, ನನ್ ಮೇಲೆ ಬೇಜಾರಿದೆಯಾ, ಹಾಗೆ ಹೀಗೆಲ್ಲ ಕೇಳಿದ್ರು.
ಹ್ಮ್.
ಏನು ಬೇಜಾರಿಲ್ಲ, ಸಿಗಿ ಅಂತ ಹೇಳಿದೆ.
ಹ್ಮ್. ನೋಡಿ, ಬೈಸೆಕ್ಸುಲ್ ಮದ್ವೆ ಆಗ್ಬಾರ್ದು ಅಂತ ಏನಿಲ್ಲ, ಆಗ್ಬೋದು.
ಹ್ಮ್.
ಬಟ್ ಅವ್ರು ಸೇರೋ ಹುಡುಗರು ಹೆಂಗಿರ್ತಾರೋ ಗೊತ್ತಾಗೋದಿಲ್ವಲ್ಲ, ಅದನ್ನ ಹೇಳ್ತಿದ್ದೀನಿ ಅಷ್ಟೇ.
ಹ್ಮ್, ಅದೇ ಅದೇ. ಅದೇ ಇವತ್ತು ಸಿಕ್ಕಿದಾಗ ಮಾತಾಡ್ಬೇಕು ನನಗೆ.
ಹ್ಮ್. ಅದನ್ನ ಹೇಳಿ. ಯಾಕಂದ್ರೆ ಯಾರ್ಯಾರ ಬಾಡಿಯಲ್ಲಿ ಯಾವ್ಯಾವ ಕಾಯಿಲೆ ಇರುತ್ತಂತ ನಮ್ಗ್ ಗೊತ್ತಾಗೋದಿಲ್ವಲ್ಲ ಟೆಸ್ಟ್ ಮಾಡೋವರೆಗೂ.
ಹೌದೌದು. ಹ್ಮ್.
ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ.
ಹೌದು.
ಹ್ಮ್. ನೋಡಿ, ನಿಮ್ಗೆ ಇಷ್ಟ ಇದ್ರೆ, ನಾನ್ ಬಿಡಕ್ ಆಗಲ್ಲ, ಮಾಡ್ಕೊಳ್ಳೆ ಮಾಡ್ಕೊಂತೀನಿ ಏನಾದ್ರು ಆಗ್ಲಿ ಅಂದ್ರೆ.
ಇಲ್ಲ, ನಂಗೆ ಅವನೊಂದು ಸರಿ ಮಾಡ್ಬೇಕು.
ಅದು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಜೊತೆಲೇ ಇರಕ್ ಆಗಲ್ವಲ್ಲ.
ಹೌದು.
ಹ್ಮ್.
ಅವ್ರ ಡೆಡಿಕೇಶನ್ ತಗೊಂಡು, ಇಲ್ಲ ನಾನು ಮಾಡ್ತಿರೋದು ತಪ್ಪು ಅಂತ ಅವಾಗ.
ಹ್ಮ್. ಅದೇ ಅವರು ಅದೇ ಅವತ್ತು ಹೇಳಿದ್ರು, ಲೈಕ್ ಅವತ್ತಲ್ಲ ನಿನ್ನೆ ಹೇಳಿದ್ರು, ನಾನು ಅದೇ ತರ ಅನ್ಕೋತೀನಿ, ಬಟ್ ಆ ಟೈಮಿಗೆ ಆಗುವಾಗ ನನಗೆ ನಾನು ಏನ್ ಮಾಡ್ತಿದ್ದೀನಿ, ನಾನು ಮಾಡೋದೇ ಸರಿ, ಹಾಗೆಲ್ಲ ಫೀಲ್ ಆಗುತ್ತೆ.
ಹ್ಮ್. ನಾನು ಇದನ್ನೇ ನಿಮ್ಗೆ ಹೇಳ್ತಿರೋದು. ಹ್ಮ್. ಆ ಟೈಮ್ಗೆ ಎಲ್ಲರೂ ಅನ್ಕೊಂತಾರೆ, ಇದೊಂದ್ಸಲ ಅಲ್ವಾ ಅಂತ ಮೂವ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್.
ಅಲ್ಲಿಂದ ಎಗೈನ್ ಅಂಡ್ ಎಗೈನ್ ಅದೇ ರಿಪೀಟ್ ಆಗ್ತಾ ಇರುತ್ತೆ.
ಹೌದು.
ಹ್ಮ್. ಯೋಚನೆ ಮಾಡಿ, ಯೋಚನೆ ಮಾಡಿ ಲೈಫ್ನ ಮುಂದಕ್ಕೆ ತಗೊಂಡೋಗಿ. ಹಂಗನ್ಬಿಟ್ಟು ನಿಮ್ ಲೈಫ್ನ ನೀವು ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಅವ್ರಿಗೂ ಹೇಳೋದಷ್ಟೇ, ಅವ್ರ ಲೈಫ್ನ ಅವರು ಹಾಳು ಮಾಡ್ಕೊಂಡು ಅವ್ರ ಆರೋಗ್ಯನ ಅವ್ರು ಕೆಡ್ಸ್ಕೊಂಬೇಡಕ್ಕೆ ಅಷ್ಟೇ.
ಅದೇ ಅವ್ರು ಕಂಟ್ರೋಲ್ ಮಾಡ್ಕೊಳಕ್ ಆಗುತ್ತಾ ಮನ್ಸ್ ಮಾಡಿದ್ರೆ?
ಇವಾಗ ನೀವೇ ಹೇಳಿದ್ರಲ್ವಾ, ಆ ಟೈಮ್ಗೆ ಅನ್ಸುತ್ತೆ, ಆಮೇಲೆ ಇನ್ನೊಂದ್ಸಲ ಅಂತ ಅನ್- ಹೇಳ್ತಾರಲ್ಲ, ಓ ಆಬ್ವಿಯಸ್ಲಿ ಮೂವ್ ಆಗ್ಬಿಡ್ತಾರೆ.
ಹ್ಮ್. ಅದಕ್ಕೆ ನಿನ್ನೆ ಅದೇನೋ ಆ್ಯಪ್ ಅಂತಿದೆ ಅಂದ್ರಲ್ಲ, ಅದನ್ನ ಡಿಲೀಟ್ ಮಾಡ್ಬೇಕು ಮಾಡ್ಬೇಕಂತ ಹೇಳಿದೆ, ಮಾಡಿದ್ರು.
ಹ್ಮ್, ಮಾಡ್ಸಿ.
ನೀನು ಯಾವತ್ತೂ ಡೌನ್ಲೋಡ್ ಮಾಡಬಾರ್ದು ಅಂತ ಸಹ ಹೇಳಿದ್ದೀನಿ.
ಹ್ಮ್.
ಮಾಡಲ್ಲ ಅಂತ ಹೇಳಿದ್ದಾರೆ.
ಹ್ಮ್. ಅದಕ್ಕೆ ಅಂತ ಸಪ್ರೇಟ್ ಆ್ಯಪ್ ಇದೆಯಂತ?
ಹೌದು, ಅದೇನೋ ಆ್ಯಪ್ ಅಂತೆ, ಅದರಲ್ಲಿ ಮಾತಾಡೋದಂತೆ, ಆಮೇಲೆ ಸಿಗುದಂತೆ.
Okay okay.
ಅದೇ ಅವತ್ತೆಲ್ಲ ನನ್ನ ಜೊತೆ ಅಷ್ಟಕ್ಕಷ್ಟೇ ಮಾತಾಡ್ತಿದ್ರು.
ಹ್ಮ್.
ನನಗೆ ಲೈಕ್ ಅದೇ ಏನು ಕೇಳಿಲ್ಲ ನಾನು ಆ ಥರ, ಫುಲ್ ಡೌಟ್ ಎಲ್ಲ ಆ ಥರ ಎಲ್ಲ ಏನು ಪಟ್ಟಿಲ್ಲ ನಾನು. ಲೈಕ್
ಹ್ಮ್ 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 ಹ್ಮ್. ಅಂದ್ರೆ ಆ, ನಿಮ್ I should not ask this question, but I still I have to ask.
hmm.
ಏನಂದ್ರೆ ಇವಾಗ ಐದು ವರ್ಷದಲ್ಲಿ ಆ ಎರಡು ವರ್ಷ ಚೆನ್ನಾಗಿದ್ರು ಅಂದ್ರಲ್ಲ, ಅವಾಗ ನಿಮ್ಮನ್ನ ಕೇಳಿಲ್ವಾ, ಫಿಸಿಕಲಿ ಹೆಲ್ಪ್ ಮಾಡ್ತೀಯಾ, ಫಿಸಿಕಲ್ ಮೂವ್ ಆಗೋಣ ಅಂತ ಯಾವತ್ತೂ ಕೇಳಿಲ್ವಾ?
ಹ್ಮ್. ಏನು? ಹ್ಮ್ ಅಂದ್ರೆ ಕೇಳ್ತಾರೆ ಅವ್ರು, ಯಾವಾಗ್ಲೂ ಕೇಳ್ತಾರೆ, ನಾನು ಆಗಲ್ಲ ಅಂತಾನೆ ಹೇಳ್ತೀನಿ.
ಓ, ಕೇಳ್ತಾರಾ?
ಅದಕ್ಕೆ ಹಾ.
Okay okay.
ಅಂದ್ರೆ ಸುಮಾರು ಸಲ ಕೇಳಿದ್ರು, ಅಂದ್ರೆ ನಂಗೆ ಮದುವೆಗಿಂತ ಮೊದ್ ಮೊದ್ಲು ಮಾಡ್ಕೋಬೇಕು ಹಾಗೆ ಹೀಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಬಟ್ ನಾನೇ ಸ್ವಲ್ಪ ಸುಮ್ಮನೆ ಮೂವ್ ಆದ್ರೂ ಅವರು ಏನು ಏನದು ಬೇಡ ಬೇಡ ಸುಮ್ಮನಿರು ಸುಮ್ಮನಿರು ಹಾಗೆಲ್ಲ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಸುಮ್ಮನೆ ಲೈಕ್ ನಂಗೆ ಮಾಡಲ್ಲ ಮಾಡೋದಿಲ್ಲ ಅಂತ ಗೊತ್ತು, ಅದಕ್ಕೆ ಸುಮ್ಮನೆ ನಾನು ಆಟ ಆಡಿಸ್ಲಿಕ್ಕೆ ಲೈಕ್ ಹಾಗೆಲ್ಲ ಮಾಡ್ತಿದ್ದೆ.
ಹ್ಮ್. ಹ್ಮ್.
ಆದ್ರೂ ಅವರು ಲೈಕ್ ಈಗ ಒಳ್ಳೆ ಹುಡುಗ ಮಾಡಲ್ಲ, ಲೈಕ್ ಹಾಗೆಲ್ಲ ಮಾಡಬಾರ್ದು, ಸುಮ್ಮನಿರು ಹಾಗೆ ಹೀಗೆ ಆ ಥರ ಎಲ್ಲ ಮಾಡ್ತಿದ್ರು.
ಹ್ಮ್.
ಸೊ ನಂಗೆ ಹಾಗಾಗಿ ಅವ್ರ ಮೇಲೆ ಯಾವತ್ತೂ ಡೌಟ್ ಬರಲಿಲ್ಲ, ಏನು ಅಂದ್ರೆ ನನಗೆ ನನ್ನ ಮೇಲೆ ನಂಬಿಕೆ ಅಂತ ಅವ್ರ ಮೇಲೆ ನಂಬಿಕೆನೇ ಜಾಸ್ತಿ ಇತ್ತು.
ಹ್ಮ್. ಹ್ಮ್. ಹ್ಮ್.
ನಾನು ಏನು ಲೈಕ್ ನಾನು ಕಂಟ್ರೋಲ್ ತಪ್ಪಿದ್ರು ಅವ್ರು ಸರಿ ಇರ್ತಾರೆ, ಲೈಕ್ ಆ ಥರ ಫೀಲಿಂಗ್ ಅಲ್ಲಿ ಇದ್ದೆ ನಾನು.
ಹ್ಮ್ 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 ಹ್ಮ್.
ನೋಡಿ.
ನಾವೀಗ ಇಷ್ಟು ವರ್ಷದಲ್ಲಿ ನಾವು ಯಾವತ್ತೂ ಆ ಥರ ಏನು ಮಾಡಿಲ್ಲ.
ಹ್ಮ್, it is good actually. ಯಾಕಂದ್ರೆ ಮದುವೆ ಮುಂಚೆ ಮೂವ್ ಆಗೋದು ಕೂಡ ತುಂಬಾ ತಪ್ಪಾಗೋಗುತ್ತೆ.
ಹೌದು.
ಯಾ ಯಾಕಂದ್ರೆ ಫ್ಯಾಮಿಲಿಯಲ್ಲಿ ಗೊತ್ತಿದ್ರು ಅಷ್ಟೇ, ಗೊತ್ತಿಲ್ಲ. ಯಾಕಂದ್ರೆ ಈ ಇಂಟ್ರೆಸ್ಟ್ ಅನ್ನೋದು ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ.
ಹೌದೌದೌದು, ಅದಕ್ಕೆ ನಾನು ಹೇಳಿದ್ದು ಬೇಡ ಅಂತ.
ಹ್ಮ್, ಹೌದು, that is good actually. ಅದ್ ವಿಚಾರದಲ್ಲಿ.
ಅದೇ ಅವರು ಅದಕ್ಕೂ ಲೈಕ್ ಏನು ನನ್ನ ಮೇಲೆ ಡೌಟ್ ಪಟ್ಟಿಲ್ಲ. ಲೈಕ್ ಅದಕ್ಕೆ ನಾನು ಯಾವುದೋ ಬೇರೆ ಹುಡುಗನ ಜೊತೆ ಇದು ಮಾಡ್ತಿದ್ದೇನೆ, ಅದಕ್ಕೆ ನಾನು ಬೇಡ ಹೇಳ್ತಿದ್ದೇನೆ, ಲೈಕ್ ಆ ಥರ ಯಾವತ್ತೂ ಕೇಳಲಿಲ್ಲ ಅವರು.
ಹ್ಮ್ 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 ಹ್ಮ್.
ಆಯಿತು, ಬೇಗ ಮದುವೆ ಆಗುವ ಹಾಗೆಲ್ಲ ಹೇಳ್ತಿದ್ರು.
ಹ್ಮ್. ಇನ್ನ ಟೂ ಇಯರ್ಸ್ ಅಂದ್ರೆ ಅವ್ರಿಗೆ ಟ್ವೆಂಟಿ ನೈನ್ ತರ್ಟಿ ಇಯರ್ಸ್ ಆಗೋಗುತ್ತಲ್ಲ.
ಹೌದು.
ಹ್ಮ್.
ಅಂದರೆ ನಾನೀಗ ಇಂಜಿನಿಯರಿಂಗ್ ಮಾಡ್ತಿದ್ದೀನಿ ಅಷ್ಟೇ, ಲೈಕ್ ಈಗ ಥರ್ಡ್ ಇಯರ್, ಇನ್ನು ಫೋರ್ತ್ ಇಯರಿಗೆ ಜಾಬ್ ಜಾಬ್ ಆಗಬೇಕು.
ಹ್ಮ್. Okay okay. But ನೀವು ಫಿಕ್ಸ್ ಆಗ್ಬಿಡಿ, ಮೈಂಡ್ ಅಲ್ಲಿ ಫಿಕ್ಸ್ ಆಗಿ ನೀವು ಯಾರತ್ರ ಡಿಸ್ಕಸ್ ಮಾಡಕ್ ಹೋಗ್ಬೇಡಿ, ಇಲ್ಲಿ ಪರವಾಗಿಲ್ಲ.
ಹಾ, ಬರ್ತೆ ಬರ್ತೆ. ಹಾಂ.
ಬಟ್ ಇನ್ನೊಂದು, ನೀವು ಡಿಸಿಷನ್ ತಗೊಳುವಾಗ ಪಕ್ಕಾ ಕಾನ್ಫಿಡೆಂಟ್ ಇಂದ ತಗೊಳ್ಳಿ. ಏನಾದ್ರೂ ಪರವಾಗಿಲ್ಲ ನಾನು ಫೇಸ್ ಮಾಡ್ತೀನಿ ಅಂದಂಗಿದ್ರೆ ಮಾತ್ರ ಮೂವ್ ಆಗಿ, ಇಲ್ಲ ಅಂತಂದ್ರೆ ಬೇಡ.
Okay sir.
ಹಂಗ್ ಮಾಡಿ. ಬಟ್ ಫೀಲಿಂಗ್ಸ್ ಅನ್ನೋದು ಇದ್ದೇ ಇರುತ್ತೆ.
ಅದೇ ಅದೇ ಇವತ್ತು ಹೇಳ್ತೇನೆ ನಾನು ಅವ್ರಿಗೆ.
ಹ್ಮ್, ಫೀಲಿಂಗ್ಸ್ ಅನ್ನೋದು ಇದ್ದಿರುತ್ತೆ, ಅದನ್ನ ಕಂಟ್ರೋಲ್ ಮಾಡ್ಕೋಬೇಕು ಅಷ್ಟೇ.
Okay sir.
Okay okay.
Thank you so much.
Yeah, it's okay, problem.
<laughs> Thank you sir, bye bye.